ನಮಸ್ಕಾರ ಬಂಧುಗಳೇ, ತುಮಕೂರಿಂದ ಚಂದ್ರು ಅಂತೇಳಿ. ನೋಡಿ, ಸಮಾಜ ಸೇವಕರು ನಾನು. ಈಗ ನಾನು ಯಾಕೆ ಸಣ್ಣ ಪುಟ್ಟವೆಲ್ಲ ಅವಾಗವಾಗ ಈ ಒಂದು ಕಾರ್ಯಕ್ರಮ ಜನಗಳಿಗೆ ಕೊಡ್ತಾ ಇರ್ತೀನಿ ಅಂತಂದರೆ, ಜನಗಳಿಗೂ ಸ್ವಲ್ಪ ಅರ್ಥ ಆಗಬೇಕು ರಾಜಕಾರಣ ಹೆಂಗಿದೆ, ಅಧಿಕಾರಿ ವರ್ಗದವ್ರು ಹೆಂಗವ್ರೆ ಅಂತ ಉದ್ದೇಶಕ್ಕೆ ನಾನು ಇರೋಬರೋ ಕೆಲಸ ಎಲ್ಲ ಬಿಟ್ಟು ಯಾವಾಗಲಾರು ಒನ್ ಅವರು ಈ ಒಂದು ಸೇವೆಗೆ ಅಳವಡಿಕೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ದೇವರ ಆಶೀರ್ವಾದನೂ ಕೂಡ ಭಾಳ ಇದೆ, ತಂದೆ ತಾಯಿಯರು ಕೂಡ ಆಶೀರ್ವಾದ ಇದೆ, ನನಗೆ ಎರಡು ಅಕ್ಷರ ಕಲಿಸಂಥ ವಿದ್ಯಾಗುರುಗಳು ಕೂಡ ಆಶೀರ್ವಾದ ಮಾಡಿದ್ದಾರೆ. ಅದರಿಂದ ಜನಗಳು ಕೂಡ ಆಶೀರ್ವಾದ ಮಾಡಿ ಸ್ವಾಮಿ, ಮಾಡಿ. ಏನೋ ಒಂದು ಬಡತನದಲ್ಲಿದ್ದೀನೋ ಶ್ರೀಮಂತಲ್ಲಿದ್ದೀನೋ ಅದು ಬೇಡ, ನಾನು ನಾಲ್ಕು ಜನಕ್ಕೆ ಸಹಾಯ ಮಾಡ್ತೇನೆ ಅಂದರೆ ಅದೇ ನಮ್ಮ ದೊಡ್ಡ ಗುಣ ಅಲ್ವರ. ಈಗ ನೋಡಿ, ನಾನು ಯಾಕೆ ಈ ಒಂದು ವಿಷಯ ಹೇಳ್ತಿದ್ದೀನಿ ಅಂದರೆ, ಈ ಒಂದು ಅಬಕಾರಿ ತುಮಕೂರು ಜಿಲ್ಲೆ ಆಗಿರ್ಬೋದು, ಕರ್ನಾಟಕ ಆಗಿರ್ಬೋದು, ಈಗ ಒಂದು ಈ ಇಲಾಖೆಗೆ ಒಂದು ಸಂಬಂಧಪಟ್ಟಂಗೆ ಒಂದು ಹೊಸ ರೂಲ್ಸ್ ತಂದರೆ ಕೆಲವೆಲ್ಲ ನಾಲ್ಕೈದು ಬದಲಾವಣೆ ಆಗಿದೆ ಅಂತೆ. ಅದರಲ್ಲಿ ಮೇಯ್ನ್ ನಮ್ಗೆ ಏನು ಬದಲಾವಣೆ ಅಂತಂದರೆ, ಈಗ ಹತ್ತೂವರೆ ಹತ್ತು ಹತ್ತುವರೆ ಹಂಗೆ ಬಾಗಿಲು ತೆಗಿಬೇಕು. ಆ್ಯಕ್ಚುಲಿ ಆ ಹತ್ತು ಹತ್ತುವರೆ ಹಂಗೆ ಬಾಗಿಲು ತೆಗಿಯೋ ಬದಲು ಏನು ಮಾಡ್ತಾರೆ ಇವರು, ಒಂದು ಐದು ಗಂಟೆ ಆರು ಗಂಟೆ ಹಂಗೆ ತೆಗೆದ್ಬಿಟ್ಟು ಹತ್ತು ಗಂಟೆ ಒಳಗೆ ಇವ್ರು ಬಿಸ್ನೆಸ್ಸೇ ಮಾಡ್ಕೊಂಬಿಡ್ತಾರೆ. ಯಾರ್ಯಾರನ್ನ ಕೂರಿಸ್ಬಿಟ್ಟು ಅಲ್ಲಿ ಇಲ್ಲಿ ಪಕ್ಕದಲ್ಲೆಲ್ಲ ಒಂದು ರೂಮ ಮತ್ತೊಂದು ಇನ್ನೊಂದು ತಗೊಂಬಿಟ್ಟು ಅದೆಲ್ಲ ಮಾಡ್ಕೊಂಡು ಒಂದು ವ್ಯವಸ್ಥಿತವಾಗಿ ಮಾಡ್ಕೊಂಡು ಮಾಡಿಬಿಡ್ತಾರೆ. ಈಗ ಇನ್ ಕೇಸ್ ಪತ್ರಕರ್ತರೋ ಇಲ್ಲ ಸಮಾಜ ಸೇವಕರೋ ಇಲ್ಲ ಯಾರಾದರೂ ಇದು ಬೇಡಪ್ಪ ನಮಗೆ ಡ್ರಿಂಕ್ಸ್ ಅಂಗಡಿ ಅನ್ನೋರು ಯಾರಾದರೂ ಹೋಗ್ಬಿಟ್ಟು ಅಲ್ಲಿ ಏನಾದರೂ ಹಿಡಿದ್ಬಿಟ್ಟು ನಾವು ಅಬಕಾರಿ ಇಲಾಖೆಗೆ ಏನೋ ಕಂಪ್ಲೇಂಟ್ ಮಾಡ್ತು ಅಂತಂದರೆ, ಅಬಕಾರಿ ಇಲಾಖೆಯವ್ರು ಹೇಳ್ತಾರೆ, ಇಲ್ಲ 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 ರೂಲ್ಸ್ ಬೇರೆ ಇದೆ, ನೀವು ಹಿಡಿದ್ರೂ ಕೂಡ ಅದು ವರ್ಕೌಟ್ ಆಗಲ್ಲ, ವಿಡಿಯೋ ಮಾಡಿರ್ತೀರ ಅದು ವರ್ಕೌಟ್ ಆಗಲ್ಲ, ನಾವೇ ಖುದ್ದಾಗಿ ಬರಬೇಕು, ನಾವು ಖುದ್ದಾಗಿ ಬಂದು ಅದನ್ನು ನೋಡ್ತೀವಿ, ಆವಾಗ ನಿಮ್ಮ ಅರ್ಜಿ ತಿರಸ್ಕೃತ ಆಗ್ಬೋದು ಇಲ್ಲ ಪುರಸ್ಕೃತ ಆಗ್ಬೋದು. ಯಾಕೆ ಸ್ವಾಮಿ ಈ ಥರ ಅಂತ ಕೇಳಿದ್ರೆ ಅವ್ರು ಹೇಳ್ತಾರೆ, ಇಲ್ಲ ಇಲ್ಲ ನಾವೇ ಬಂದು ಅದನ್ನು ನಿಮ್ಮ ಜೊತೆಯಲ್ಲಿ ನಿಮ್ಮನ್ನು ನಮ್ಮನ್ನು ಸೇರಿಸಿ ವೀಡಿಯೋ ಮಾಡ್ತೀನಿ ಅಂತ ಹೇಳ್ತಾರೆ. ನಮ್ಮನ್ನು ನಿಮ್ಮನ್ನು ಸೇರಿಸಿ ವೀಡಿಯೋ ಮಾಡಿದರೆ ಏನಾಗುತ್ತೆ ಅಂತಂದರೆ, ಈಗ ನಾವು ಬರ್ತೀವಿ ಅಂತ ಗೊತ್ತಿರುತ್ತೆ, ಅಧಿಕಾರಿ ವರ್ಗದವರು ನಾವೆಲ್ಲ ಮಾತಾಡ್ಕೊಂತೀವಿ, ಅವ್ರೇನು ಮಾಡ್ತಾರೆ, ಯಾರಾದರೂ ಆಗಿರ್ಬೋದು, ಅಧಿಕಾರಿ ವರ್ಗ ಆಗಲ್ಲ, ನಾನು ಅಂತಲ್ಲ ಇನ್ನೊಬ್ರಂತಲ್ಲ, ನಾವು ಬರ್ತಿದ್ದೀವಿ ಅಂತ ಹೇಳ್ತಾರೆ ಎಣ್ಣೆ ಅಂಗಡಿಯವರಿಗೆ. ಅವತ್ತು ತುಮಕೂರು ಜಿಲ್ಲೆಗೋ ಇಲ್ಲ ಕರ್ನಾಟಕ ಹೊರ ಜಿಲ್ಲೆಲೋ ಅವ್ರೇನು ಅಂಗಡಿನೇ ಓಪನ್ ಮಾಡಿರಲ್ಲ, ಹತ್ತು ಹತ್ತುವರೆ ಹಂಗೆ ಓಪನ್ ಮಾಡ್ತಾರೆ, ಆರಾಮಾಗಿ ಏನು ಟೈಮಿಂಗ್ಸ್ ಇದೆ ಅದು ಮಾಡ್ಕೊಂಡು ಹೋಗ್ತಾರೆ. ಅಲ್ಲಿ ಫ್ರಾಡ್ ಆಗೋದು ಯಾವಾಗ, ಯಾರು ಅಲ್ಲಿ ಏನು ಕಂಪ್ಲೇಂಟ್ ಮಾಡಿರ್ತಾರೋ ಅವರೇ ಫ್ರಾಡ್ ಆಗೋದು. ಆದ್ದರಿಂದ ನಾನು ಸರ್ಕಾರಕ್ಕೊಂದು ಮನವಿ ಮಾಡ್ತಾಯಿದ್ದೀನಿ, ಸ್ವಾಮಿ ಸಾರ್ವಜನಿಕರು ನಿಮ್ಮನ್ನು ಗೆಲ್ಲಿಸಿರೋದು, ನೀವು ನಿಮ್ಮದೇ ಆಗಿರೋ ಶಕ್ತಿ ಬಳಸಿ ಇಲ್ಲದ್ದೇ ರಾಜಕಾರಣ ಮಾಡಿ ಅದನ್ನು ಉಲ್ಟಾ ಹೊಡೆದು ಮಾಡೋಕ್ಕೆ ಹೋಗಬೇಡಿ. ಒಬ್ಬ ಪತ್ರಕರ್ತ ಆಗ್ಬೋದು, ಇಲ್ಲ ಸಮಾಜ ಸೇವಕ ಆಗ್ಬೋದು, ಇಲ್ಲ ಮತ್ತೊಬ್ಬ ಇನ್ನೊಬ್ಬ ಆಗ್ಬೋದು, ಅವನು ಏನು ಮಾಡ್ತಾನೋ ಅದನ್ನು ಪರಿಶೀಲನೆ ಮಾಡಿ. ವಿಡಿಯೋ ರೆಕಾರ್ಡ್ ಇರುತ್ತೆ, ಅವ್ರ ಹತ್ರ ವಾಯ್ಸ್ ರೆಕಾರ್ಡ್ ಇರುತ್ತೆ, ಅವರಿಂದ ಮಾಹಿತಿ ಕಲೆಕ್ಟ್ ಮಾಡಿರ್ತೀವಿ. ಅವ್ರ ಓನರ್ ಯಾರು, ಪಕ್ಕದಲ್ಲಿ ಮಾರ್ತಿರ್ತಾರೆ, ಜಾಗದಿಂದ ಜಾಗ ಶಿಫ್ಟ್ ಆಗಿರುತ್ತೆ, ಅಲ್ಲಿ ಎಣ್ಣೆ ಅಂಗಡಿನೇ ಇರಲ್ಲ, ಒಂದು ರೋಡ್ ಆಚೆ ಇರುತ್ತೆ, ಅಲ್ಲೋಗಿ ಎಣ್ಣೆ ಮಾರ್ತಿರ್ತಾರೆ. ನಾವು ಅದನ್ನು ಕಂಡುಹಿಡಿದ್ಬಿಟ್ಟು ಏನಾದ್ರು ಮಾಡ್ತು ಅಂತಂದರೆ ಅದು ವರ್ಕೌಟ್ ಆಗಲ್ಲ. ವರ್ಕೌಟ್ ಆಗಲ್ಲ ಅಂದರೆ ಕಾರಣ ಏನು? ಸರಿಯಾದ ಎವಿಡೆನ್ಸ್ ಸಿಗಲ್ಲ. ಸರಿಯಾದ ಎವಿಡೆನ್ಸ್ ಇದ್ದರೂ ಕೂಡ ನಾವ್ಯಾರ ಸರಿಯಾದ ಎವಿಡೆನ್ಸ್ ಮಾಡಿದ್ರು ಕೂಡ ಅವ್ರೇನು ಮಾಡ್ತಾರೆ ಅಂತಂದರೆ ಅವ್ರು ಬಂದಾಗ ಅವರು ಸರಿಯಾಗಿರ್ತಾರೆ. ಇದೊಂದು ಮಾಹಿತಿ ಆಗಿದೆ, ಇದು ಸಣ್ಣ ಮಾಹಿತಿ ಇದು. ಆದ್ದರಿಂದ ನಮ್ಮ ಬಂಧು ಬಾಂಧವರು ಈ ಡ್ರಿಂಕ್ಸ್ ಅಬಕಾರಿ ಈ ಡ್ರಿಂಕ್ಸ್ ಅಂಗಡಿಗೆ ಹೋಗುವ ಹೋಗುವಾಗ ತಾವು ಹುಷಾರಾಗಿ ಮಾಡಿ ನೋಡಿ, ಮತ್ತೊಂದು ಇನ್ನೊಂದು ಮಾಡಿ ನೀವು ಅದನ್ನು ನೋಡಿಬಿಟ್ಟು ಅಬಕಾರಿ ಇಲಾಖೆಯವ್ರಿಗೆ ಮಾಡಿ. ಏಕೆಂದರೆ ಅಬಕಾರಿ ಇಲಾಖೆಯವರು ನಮಗೆ ತಗಲಾಕ್ಬಿಡ್ತಾರೆ, ಇಲ್ಲ ಇಲ್ಲ ನೀವು ಮಾಡಿರೋದು ಹಂಗೆ ಹಿಂಗೆ ಅಲ್ಲೆಲ್ಲ ಪರ್ಫೆಕ್ಟ್ ಇದೆ ಹಾಗೆ ಹೀಗೆ ಅಂತ ಅವರೇ ನಮ್ಮನ್ನು ಉಲ್ಟಾ ಮಾಡಿಬಿಡ್ತಾರೆ. ಆ ಉಲ್ಟಾ ಮಾಡ್ದಂಗೆ ನೋಡ್ಕೋಬೇಕಾಗಿ ನಾನು ಮನವಿ ಮಾಡ್ತಾಯಿದ್ದೀನಿ. ಇದೊಂದು ಎಚ್ಚರಿಕೆಯ ಗಂಟೆ, ನಮ್ಗಳಿಗೆ ಎಚ್ಚರಿಕೆಯ ಗಂಟೆ. ತಾವೇನಾದರೂ ಮಾಹಿತಿ ಕಲೆಕ್ಟ್ ಮಾಡಬೇಕು ಅಂದರೆ ಅಬಕಾರಿ ಇಲಾಖೆಗೆ ಹೋಗಿ ಅವರನ್ನು ಮಾಹಿತಿ ಕಲೆಕ್ಟ್ ಮಾಡಿ, ಆ ಮಾಹಿತಿ ಏನಿದೆಯೋ ಆ ಮಾಹಿತಿ ಪ್ರಕಾರ ತಾವುಗಳು ಯಾರಾದರೂ ಸರಿ, ಮೀಡಿಯಾ, ಪ್ರಿಂಟ್ ಮೀಡಿಯಾ ಆಗಿರ್ಬೋದು, ಸಮಾಜ ಸೇವಕರಾಗಿರ್ಬೋದು, ತಾವು ನಿಷ್ಠೆಯಿಂದ ಕೆಲಸ ಮಾಡಬೇಕೆಂದು ನಾನು ಎಲ್ಲರಲ್ಲೂ ಕೂಡ ಮನವರಿಕೆ ಮಾಡ್ತಾಯಿದ್ದೀನಿ. ನಮಸ್ಕಾರ. ಜೈ ಕರ್ನಾಟಕ, ಜೈ ಭಾರತ.